ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ತೊಂಬತ್ನಾಲ್ಕು. ಎಲ್ಲವನ್ನೂ ನೀನೇ ನಿರ್ಧರಿಸುತ್ತಿರುವಾಗ ಇಲ್ಲಿಗೆ ನಾನು ಯಾಕೆ ಬರಬೇಕಿತ್ತು ಎಂದು ಕೋಪದಲ್ಲಿ ಹೇಳಿದವನು ಬಿರುಸಿನಿಂದ ಹೊರಹೋಗಿದ್ದನು. ಅವನು ಆಡಿದ ಮಾತಿನ ಧಾಟಿಗೆ ಮಕ್ಕಳೇ ಹೆದರಿ ಪಿಳಿಪಿಳಿ ಕಣ್ಣು ಬಿಡುತ್ತಾ ಒಂದೆಡೆ ನಿಂತಿದ್ದವು. ಮೊದಲೇ ದೂರ್ವಾಸ ಮುನಿ ಇವನು. ಮೇಡಂ ವಿಷಯ ತಿಳಿಸಿರಬಹುದು ಎಂದು ಸುಮ್ಮನಾಗಿದ್ದೆ. ಪಾಪ ಗಡಿಬಿಡಿಯಲ್ಲಿ ಮೇಡಂ ಕೂಡ ಇವನಿಗೆ ವಿಷಯವನ್ನು ತಿಳಿಸಿಲ್ಲ. ಈಗ ಕೋಪ ಮಾಡಿಕೊಂಡು ಹೋಗಿದ್ದಾನೆ. ಇವನನ್ನು ಹೇಗೆ ಸಮಾಧಾನ ಮಾಡುವುದು? ಅದೆಷ್ಟು ಸುಲಭವಾಗಿ ಬಾಡಿಗಾರ್ಡ್ ಎಂದು ತಿಳಿದಿದ್ದೀಯಾ ಎಂದು ನನ್ನ ಮೇಲೆ ರೇಗುತ್ತಾನೆ ಎಂದು ಯೋಚಿಸುತ್ತಾ ನಿಂತಳು. ಮೇಡಂ, ಸರ್ ತುಂಬ ಕೋಪ ಮಾಡಿಕೊಂಡು ಹೋಗಿದ್ದಾರೆ, ಈಗ ಏನು ಮಾಡುವುದು ಎಂದು ಆತಂಕದಲ್ಲಿಯೇ ಶರದಿಯ ಬಳಿಗೆ ಬಂದ ಮೀನಾ ಕೇಳಿದಳು. ನನಗೂ ಗೊತ್ತಾಗ್ತಿಲ್ಲ ಮೀನಾ, ನೀವು ಇಲ್ಲಿಯೇ ಇರಿ, ನಾನು ಈಗ ಬಂದೆ ಎಂದು ಸಿಡಿಯನ್ನು ಹಿಡಿದವಳು ಧನುಷ್ ಕೋಣೆಯ ಕಡೆ ಹೊರಟಳು. ಹೊರಗೆ ನಿಂತು ಅವನ ಕೋಣೆಯ ಬಾಗಿಲನ್ನು ಬಡಿದಳು. ಒಳಗಿನಿಂದಲೇ ಕಮಿಂಗ್ ಎಂದಿದ್ದನು. ಶರದಿ ಏನು ಹೇಳುವನು ಎಂದು ಅಂಜಿಕೆಯಿಂದಲೇ ಒಳಹೋದರೆ ಆಗಲೇ ಸೋಫಾ ಮೇಲೆ ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದನು. ಅಲ್ಲಿ ನನಗೆ ಬೈದು ಬಂದು ಇಲ್ಲಿ ನೋಡು ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದಾನೆ ಆಗಲೇ ಎಂದು ಗೊಣಗಿಕೊಂಡವಳು, Dhanu, I am really sorry madam ನಿನಗೆ ವಿಷಯ ತಿಳಿಸಿದ್ದಾರೆ ಎಂದು ತಿಳಿದಿದ್ದೆ, ಆದರೆ ನಿನಗೆ ಈ ವಿಚಾರ ಗೊತ್ತಿಲ್ಲ ಎಂದು ನನಗೆ ಗೊತ್ತಿರಲಿಲ್ಲ, ಸಾರಿ ಎಂದು ಮುಖ ಇಳಿಬಿಟ್ಟು ಹೇಳಿದಳು. ಈಗ ಜೋರಾಗಿ ಮಾತನಾಡಿ ಅವನ ಕೋಪವನ್ನು ಕರಗಿಸಲು ಸಾಧ್ಯವಿಲ್ಲ ಎಂಬುದು ಚೆನ್ನಾಗಿ ಅರಿತಿದ್ದಾಳೆ. ನೀವ್ಯಾಕೆ ಸಾರಿ ಕೇಳ್ತೀರಾ ಮೇಡಮ್? ಮಮ್ಮಿ ಎಲ್ಲ ಜವಾಬ್ದಾರಿಯನ್ನು ನಿಮಗೆ ವಹಿಸಿದ್ದಾರಲ್ಲ, ಆ ಜವಾಬ್ದಾರಿ ಹೊತ್ತು ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಮಾಡಿದ್ದೀರಾ. ಹಾಗೇ ನಾಳೆ ಮಕ್ಕಳನ್ನು ಸ್ಪರ್ಧೆಗೆ ನೀವೇ ಕರೆದುಕೊಂಡು ಹೋಗಿ ಸ್ಪರ್ಧೆ ಮುಗಿಸಿ ಬನ್ನಿ, ನಾನು ಇಲ್ಲಿಯೇ ಇರುತ್ತೇನೆ ಎಂದನು. ಆದರೆ ಒಮ್ಮೆಯೂ ಕಣ್ಣೆತ್ತಿ ನೋಡಲಿಲ್ಲ. ಅವನ ನೋಟ ಲ್ಯಾಪ್ಟಾಪ್ ಮೇಲೆ ಇತ್ತು. ಅವನ ಈ ರೀತಿಯ ಮಾತನ್ನು ಕೇಳಿದ ಶರದಿಗೆ ಬಹಳವೇ ಬೇಸರವಾಯಿತು. ಯಾರೂ ಗೊತ್ತಿಲ್ಲದ ಊರಿನಲ್ಲಿ ಧನುಷ್ ಇರುವ ಧೈರ್ಯದ ಮೇಲೆ ನೆಮ್ಮದಿಯಿಂದ ಇದ್ದಾಳೆ. ಈಗ ಅವನ ಮಾತುಗಳನ್ನು ಕೇಳಿ ಅದೇಕೋ ಅವಳಿಗೆ ದುಃಖ ಒತ್ತರಿಸಿ ಬಂದಂತಾಗಿತ್ತು. ಅದೇಕೋ ಅವಳ ಕಣ್ಣುಗಳು ತುಂಬಿದವು. ಆ ಕಣ್ಣೀರಿಗೆ ಕಾರಣ ಅವಳಿಗೂ ತಿಳಿಯಲಿಲ್ಲ. ಧನು, ನಾನು ಕ್ಷಮೆ ಕೇಳಿದರೂ ಕೂಡ ನೀನು ಈ ರೀತಿ ಮಾತನಾಡಿದರೆ ಹೇಗೆ? ಮಕ್ಕಳನ್ನು ಒಬ್ಬಳೇ ಕರೆದುಕೊಂಡು ಹೋಗು ಎಂದರೆ ನಾನು ಹೇಗೆ ಕರೆದುಕೊಂಡು ಹೋಗಲಿ? ಇನ್ನೊಮ್ಮೆ ಹೀಗೆಲ್ಲ ಮಾತನಾಡಬೇಡ. ನೀನು ಅಲ್ಲಿ ಮಾತನಾಡಿ ಬಂದದ್ದು ನೋಡಿ ಮಕ್ಕಳು ಕೂಡ ಹೆದರಿದ್ದಾರೆ ಎಂದವಳು ಕಣ್ಣೀರು ಕೆನ್ನೆಯ ಮೇಲೆ ಹರಿದಿದ್ದವು. ಬಹುಶಃ ಅವಳು ತನ್ನ ಊರಿನಲ್ಲಿ ಇದ್ದಿದ್ದರೆ ಅವನ ಬಳಿ ಇಷ್ಟೊಂದು ಮೃದುವಾಗಿ ಮಾತನಾಡುತ್ತಿರಲಿಲ್ಲ ಎನಿಸುತ್ತದೆ. ಸಪ್ತ ಸಾಗರವನ್ನು ದಾಟಿ ಬಂದಿದ್ದವಳಿಗೆ ಆ ಮಕ್ಕಳ ಜವಾಬ್ದಾರಿ ಕೂಡ ಇವಳ ಮೇಲೆಯೇ ಇದೆ.
ಅವಳು ಬಂದಾಗಿನಿಂದ ಒಮ್ಮೆಯೂ ಕಣ್ಣೆತ್ತಿ ನೋಡದವನು ಅವಳು ಮಾತನಾಡುವ ಧಾಟಿಯಿಂದಲೇ ಅಳುತ್ತಿದ್ದಾಳೆ ಎಂದು ಗ್ರಹಿಸಿ ಒಡನೆ ಕತ್ತೆತ್ತಿ ಅವಳನ್ನು ನೋಡಿದನು. ಶರದಿ ಎಷ್ಟೇ ತಡೆದರೂ ಅವಳ ಕಣ್ಣಿನಿಂದ ನೀರು ಇಳಿಯುತ್ತಿದ್ದವು. ಅವನು ಕಣ್ಣೆತ್ತಿ ತನ್ನನ್ನು ನೋಡುತ್ತಿದ್ದ ಹಾಗೆ ತನ್ನ ಕಣ್ಣೀರನ್ನು ತೊಡೆದುಕೊಂಡು ನಿಂತಳು. ಅವಳನ್ನು ನೋಡಿ ಒಡನೆ ಲ್ಯಾಪ್ಟಾಪ್ ಮುಚ್ಚಿಟ್ಟು ಹಣೆ ತೀಡಿಕೊಂಡವನು, ಧನುಷ್, ಈಗಲೇ ಹೇಳುತ್ತಿದ್ದೇನೆ, ನಿನ್ನ ಸಿಟ್ಟು, ದುಡುಕು ಬುದ್ಧಿ, ಕೋಪ ಏನಿದ್ದರೂ ಎಲ್ಲವನ್ನು ಇಲ್ಲಿಯೇ ಬಿಟ್ಟು ಹೋಗು ಶರದಿಯ ಜೊತೆಗೆ. ಆ ಇಬ್ಬರು ಮಕ್ಕಳ ಜವಾಬ್ದಾರಿ ನಿನಗೇ ವಹಿಸುತ್ತಿದ್ದೇನೆ. ಸ್ವಲ್ಪ ಸಮಸ್ಯೆಯಾದರೂ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ತನ್ನ ತಾಯಿ ಆಡಿದ ಮಾತನ್ನು ನೆನೆದವನು, ನಾನು ಪದೇ ಪದೇ ಈ ರೀತಿ ಕೋಪಗೊಳ್ಳುತ್ತಿದ್ದೇನೆ ಎಂದು ಮಮ್ಮಿಗೆ ನನಗೆ ಅಷ್ಟೊಂದು ಎಚ್ಚರಿಕೆ ನೀಡಿದರು ಅನಿಸುತ್ತದೆ ಎಂದುಕೊಂಡವನು ಅವಳ ಕಣ್ಣೀರನ್ನು ಸಹಿಸದವನು ಕುಳಿತಲ್ಲಿಂದ ಮೇಲೆದ್ದು ಅವಳ ಬಳಿಗೆ ಹೋಗಿ ಅವಳ ಕಣ್ಣೀರನ್ನು ಒರೆಸಿ, ಸಾರಿ ಶರದಿ, ನೀನು ನನ್ನಿಂದ ವಿಷಯ ಮುಚ್ಚಿಟ್ಟಿದ್ದೀಯಾ ಎನ್ನುವ ಕೋಪಕ್ಕೆ ಹಾಗೆಲ್ಲ ಮಾತನಾಡಿದೆ. ಆ ಸಿಡಿ ಕೊಡು ಎಂದು ಅವಳಿಂದ ಸಿಡಿ ತೆಗೆದುಕೊಂಡಿದ್ದನು. ಶರದಿಗೆ ಈಗ ಸಮಾಧಾನವಾಗಿತ್ತು. ಹೋಗಿ ಮಲಗು, ನಾಳೆ ಬೇಗ ಏಳಬೇಕು ಎಂದನು. ಅವನ ಮಾತಿಗೆ ತಲೆ ಆಡಿಸಿ ತನ್ನ ರೂಮ್ಗೆ ಬಂದಿದ್ದಳು. ಆರಾಧ್ಯ ಧೈರ್ಯ ಮಾಡಿ ರಿಷಿಯ ಜೊತೆ ಕರೆಯಲ್ಲಿ ಮಾತನಾಡುತ್ತಿದ್ದ ನಕ್ಷತ್ರ ನಾನೇ ಎಂದು ಮತ್ತು ನಾನು ಪ್ರೀತಿ ಪ್ರೀತಿಸುತ್ತಿರುವ ವಿಷಯ ಹೇಳುತ್ತಿದ್ದ ಹಾಗೆ ಅವನಿಗೆ ಆಶ್ಚರ್ಯದ ಜೊತೆಗೆ ಆಘಾತವಾಗಿತ್ತು. ಇಷ್ಟು ದಿನ ಜೊತೆಯಲ್ಲಿಯೇ ಇದ್ದು ಸತ್ಯ ಹೇಳದೆ ಉಳಿದಳಲ್ಲ ಎಂದು ಬೇಸರವಾಯಿತವನಿಗೆ. ಜೊತೆಗೆ ಕೋಪ ಕೂಡ ಬಂದಿತ್ತು. ಮತ್ತೆ ಏನನ್ನೋ ಮಾತನಾಡಲು ಬಂದವಳ ಮಾತನ್ನು ಅರ್ಧಕ್ಕೆ ತಡೆದವನು, ನನ್ನ ಭಾವನೆಗಳಿಗೆ ಬೆಲೆ ಕೊಡದೆ ಅದೆಷ್ಟು ಸುಲಭವಾಗಿ ಆಟ ಆಡಿಬಿಟ್ರಿ. ಸಾಕು, ಇಷ್ಟು ಸಾಕು. ನಿಮ್ಮ ಇನ್ಯಾವ ಮಾತನ್ನು ನಾನು ಕೇಳಲು ಸಿದ್ಧನಿಲ್ಲ. ನನ್ನನ್ನು ನೋಡಿ ನಾನು ಯಾರು ಎಂದು ತಿಳಿದರೂ ಸಹ ವಿಷಯ ಹೇಳದೆ ಮುಚ್ಚಿಟ್ಟು ನನಗೆ ಅದೆಷ್ಟು ನೋವು ಮಾಡಿದ್ದೀರಾ ಎಂಬುದು ನಿಮಗೆ ಅಂದಾಜಿಲ್ಲ. ಮುಂದೆ ಈ ಸ್ನೇಹವನ್ನು ನಿಮ್ಮ ಜೊತೆ ಬೆಳೆಸಲು ನಾನು ಸಿದ್ಧನಿಲ್ಲ. ಇಷ್ಟು ದಿನ ಈ ಕಚೇರಿಯಲ್ಲಿ ಹೇಗಿದ್ದೇನೋ ಇನ್ನು ಮುಂದೆ ಕೂಡ ನಿಮಗೆ ನಾನೊಬ್ಬ ಅಪರಿಚಿತ ಅಷ್ಟೇ ಎಂದು ಗಂಭೀರವಾಗಿ ಹೇಳಿ ಅಲ್ಲಿಂದ ನಡೆದಿದ್ದನು. ರಿಷಿ ಅಷ್ಟು ಸುಲಭವಾಗಿ ಯಾರೊಂದಿಗೂ ಸಲಿಗೆಯಿಂದ ಮಾತನಾಡುವುದಿಲ್ಲ. ಅಂಥದ್ದರಲ್ಲಿ ನಕ್ಷತ್ರ ಎಂಬ ಹುಡುಗಿಯ ಜೊತೆ ಸ್ನೇಹದಿಂದ ತನ್ನ ಅದೆಷ್ಟೋ ಮನದ ಮಾತುಗಳನ್ನು ಹಂಚಿಕೊಂಡಿದ್ದ. ಅಂಥದ್ದರಲ್ಲಿ ಜೊತೆಯಲ್ಲಿ ಇದ್ದೇ ಸತ್ಯ ಮುಚ್ಚಿಟ್ಟಿದ್ದನ್ನು ಅವನಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ದೊಡ್ಡ ಸತ್ಯವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗದೆ ಕಟುವಾಗಿ ನುಡಿದು ಅಲ್ಲಿಂದ ಹೋಗಿದ್ದನು. ರಿಷಿ ಇಷ್ಟೊಂದು ಗಂಭೀರವಾಗಿರುವುದನ್ನು ಆರಾಧ್ಯ ಇದೇ ಮೊದಲ ಬಾರಿಗೆ ನೋಡಿದ್ದಳು. ಹಾಗೆ ಅವನ ಒರಟಾದ ಮಾತುಗಳನ್ನು ಕೂಡ ಇದೇ ಮೊದಲ ಬಾರಿಗೆ ಕೇಳಿದಳು.
ಅವನ ಸುಖ ದುಃಖ, ನೋವು ನಲಿವು ಅದೆಷ್ಟು ವಿಚಾರಗಳನ್ನು ಇವಳ ಜೊತೆ ಹಂಚಿಕೊಂಡಿದ್ದಾನೆ. ಆರಾಧ್ಯ ಕೂಡ ಅವನು ಖುಷಿಪಟ್ಟಾಗ ಇವಳೂ ಖುಷಿಪಟ್ಟು, ಅವನು ನೊಂದುಕೊಂಡಾಗ ಅವನಿಗೆ ಸಾಂತ್ವನ ಹೇಳುತ್ತಲೇ ಬಂದಿದ್ದಳು. ಈಗ ನನ್ನ ಭಾವನೆಗಳ ಜೊತೆ ಅದೆಷ್ಟು ಸುಲಭವಾಗಿ ಆಟವಾಡಿದೆ ಎನ್ನುವ ಮಾತು ಆರಾಧ್ಯಳ ಮನಕ್ಕೆ ಘಾಸಿಯುಂಟು ಮಾಡಿದವು. ಒಂದು ಗುಟುಕು ಕೂಡ ಕಾಫಿಯನ್ನು ಕುಡಿಯದೆ ಹಾಗೇ ಇದ್ದವಳು ರಿಷಿ ಅತ್ತ ಹೋಗುತ್ತಿದ್ದ ಹಾಗೆ ಕುಸಿದು ಕುಳಿತು ಅಳಲು ಶುರು ಮಾಡಿದಳು. ಅತ್ತು ಸ್ವಲ್ಪ ಸಮಾಧಾನವಾದವಳು, ಇಲ್ಲ ರಿಷಿ, ಈ ಎಲ್ಲ ಮಾತುಗಳು ನಿಮ್ಮ ಹೃದಯದಿಂದ ಬಂದಿಲ್ಲ, ಕೋಪಕ್ಕೆ ಹಾಗೆ ಮಾತನಾಡಿ ಹೋಗಿದ್ದೀರಾ ಎಂದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಮುಂದೊಂದು ದಿನ ಖಂಡಿತ ನೀವು ನನ್ನನ್ನು ಒಪ್ಪುತ್ತೀರಾ ಎನ್ನುವ ನಂಬಿಕೆ ನನಗಿದೆ. ಒಪ್ಪಲಿಲ್ಲ ಎಂದರೆ ನಾನು ಒಪ್ಪಿಸುತ್ತೇನೆ ಎಂದು ಹೇಳಿಕೊಂಡು ಅಲ್ಲಿಂದ ಹೋಗಿದ್ದಳು. ಇತ್ತ ಸತ್ಯ ತಿಳಿದ ರಿಷಿಗೆ ಕೆಲಸದ ಮೇಲೆ ಗಮನ ಕೊಡಲು ಸಾಧ್ಯವಾಗುತ್ತಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆರಾಧ್ಯ ಹೇಳಿದ ಮಾತುಗಳೇ ಅವನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಇಷ್ಟು ದಿನ ತನ್ನ ಜೊತೆಯಲ್ಲಿಯೇ ಇದ್ದುಕೊಂಡು ನನಗೆ ಮೋಸ ಮಾಡಿದರಲ್ಲ ಎಂದು ನೆನೆದವನಿಗೆ ಸಂಕಟ ಹೆಚ್ಚಾಗುತ್ತಿತ್ತು. ಅವನಿಗರಿವಿಲ್ಲದೆ ಈಗಾಗಲೇ ಇಬ್ಬರ ಮಧ್ಯೆ ಸ್ನೇಹಕ್ಕೂ ಮೀರಿದ ಬಂಧ ಶುರುವಾಗಿತ್ತು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆರಾಧ್ಯಳ ಮುಂದೆ ಕೆಲಸ ಮಾಡಲು ಆಗುತ್ತಿರಲಿಲ್ಲ ಅವನಿಗೆ. ಒಡನೆಯೇ ಶ್ರೇಯ ಅವರ ಕ್ಯಾಬಿನ್ಗೆ ಹೋದವನು ತನಗೆ ಆರೋಗ್ಯ ಸರಿ ಇಲ್ಲ, ರಜೆ ಬೇಕು ಎಂದು ಹೇಳಿ ರಜೆ ತೆಗೆದುಕೊಂಡು ಮನೆಗೆ ಹೋಗಿದ್ದನು. ನನ್ನಿಂದ ಅವರ ಮನಸ್ಸಿಗೆ ಬಹಳವೇ ನೋವಾಯಿತು ಎಂದು ನೊಂದುಕೊಂಡವಳ ಕಣ್ಣಿನಲ್ಲಿಯೂ ಕೂಡ ನೀರಿದ್ದವು. ಅಲ್ಲಿ ಎಲ್ಲರ ಮುಂದೆ ಅಳಲು ಸಾಧ್ಯವಾಗದೆ ಶೌಚಾಲಯಕ್ಕೆ ಓಡಿ ಹೋಗಿ ಅತ್ತು ಬಂದಿದ್ದಳು. ದೇಹ ಮಾತ್ರ ಇಲ್ಲಿತ್ತು. ನಾಮಕಾವಸ್ಥೆಗೆ ಲ್ಯಾಪ್ಟಾಪ್ ಮುಂದೆ ಕುಳಿತಿದ್ದ ಆರಾಧ್ಯಳನ್ನು ನೋಡಿ ವಿಚಿತ್ರವೆನಿಸಿತು ಶ್ರೇಯಾ ಅವರಿಗೆ. ಅವಳು ಇಲ್ಲಿ ಬಂದಾಗಿನಿಂದ ಎಂದಿಗೂ ಹೀಗೆ ಅವಳನ್ನು ಅವರು ನೋಡಿರಲಿಲ್ಲ. ಅಲ್ಲದೆ ಅವಳ ಕಣ್ಣುಗಳು ಆಗಲೇ ಕೆಂಪಾಗಿ ಊದಿಕೊಂಡಿದ್ದವು. ಅದನ್ನು ನೋಡಿದವರೇ ಅವಳನ್ನು ತನ್ನ ಕ್ಯಾಬಿನ್ಗೆ ಬರಲು ತಿಳಿಸಿ ಅವರು ಮುಂದೆ ಹೋಗಿದ್ದರು. ಆರಾಧ್ಯ, ಏನಾಯಿತು? ಯಾಕೆ ಕಣ್ಣು ಕೆಂಪಾಗಿ ಊದಿಕೊಂಡಿದೆ ಎಂದು ತನ್ನ ಮುಂದೆ ಬಂದು ಕುಳಿತವಳನ್ನು ಕೇಳಿದರು. ಅವರ ದಿಢೀರ್ ಪ್ರಶ್ನೆಗೆ ಏನು ಉತ್ತರಿಸುವುದು ಎಂದು ತಿಳಿಯದೆ ಕಂಗಾಲಾದವಳು ಒಡನೆ ಸ್ವಲ್ಪ ತಲೆನೋವು ಆಂಟಿ, ಅದಕ್ಕೆ ಹಾಗೆ ಆಗಿರಬೇಕು ಎಂದು ಹಾರಿಕೆಯ ಉತ್ತರ ನೀಡಿದಳು. ಹೌದಾ, ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದು ಚಿಕ್ಕ ವಯಸ್ಸಿನಿಂದಲೂ ಅವಳನ್ನು ನೋಡಿಕೊಂಡೇ ಬಂದಿದ್ದಾರೆ ಶ್ರೇಯಾ ಅವರಿಗೆ ಅವಳೆಂದರೆ ಬಲು ಇಷ್ಟ. ಈಗಲೂ ಕೂಡ ಅದೇ ಕಾಳಜಿಯಿಂದ ಕೇಳಿದರು. ಬೇಡ ಆಂಟಿ, ಸ್ವಲ್ಪ ತಲೆನೋವು ಅಷ್ಟೇ, ಕಡಿಮೆಯಾಗುತ್ತೆ. ಇಷ್ಟಕ್ಕೆಲ್ಲ ಹಾಸ್ಪಿಟಲ್ ಏಕೆ? ನಾನು ಮನೆಗೆ ಹೋಗಿ ರೆಸ್ಟ್ ಮಾಡುತ್ತೇನೆ ಎಂದಳು. ರಿಷಿ ಮನೆಗೆ ಹೊರಟ ನಂತರ ಅವಳಿಗೂ ಕೂಡ ಅಲ್ಲಿ ಇರಲು ಮನಸ್ಸಾಗುತ್ತಿಲ್ಲ. ಮನೆಗೆ ಹೋಗಿ ಟ್ಯಾಬ್ಲೆಟ್ ತಿಂದು ರೆಸ್ಟ್ ಮಾಡು, ನಾನು ಈಗಲೇ ರಾಜಣ್ಣನನ್ನು ಬರ ಹೇಳುತ್ತೇನೆ ಎಂದರು. ರಾಜಣ್ಣ ಅಂಕಲ್ಗೆ ಏಕೆ ತೊಂದರೆ ಆಂಟಿ, ನಾನೇ ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗುತ್ತೇನೆ ಎಂದಳು. ಧನುಷ್ ಜಪಾನ್ಗೆ ಹೋದ ನಂತರ ಅವಳ ಜವಾಬ್ದಾರಿಯನ್ನು ಶ್ರೇಯಾ ಅವರಿಗೆ ವಹಿಸಿದ್ದರು ಮಿಥುನ್ ಅವರು. ಅವಳನ್ನು ಒಬ್ಬಳನ್ನೇ ಕಳಿಸುವ ಹಾಗಿಲ್ಲ ಎಂದು ಮೊದಲೇ ಆಜ್ಞೆ ಹೊರಡಿಸಿದರು. ಅಂಥದ್ದರಲ್ಲಿ ಈಗ ಹೇಗೆ ತಾನೇ ಅವಳನ್ನು ಒಬ್ಬಳನ್ನೇ ಕ್ಯಾಬ್ನಲ್ಲಿ ಕಳುಹಿಸುತ್ತಾರೆ? ಕ್ಯಾಬಾ? ಬೇಡ ಬೇಡ ಆರಾಧ್ಯ, ಮಿಥುನ್ ಸರ್ ನಿನ್ನನ್ನು ಒಬ್ಬಳನ್ನೇ ಕಳುಹಿಸುವ ಹಾಗಿಲ್ಲ ಎಂದು ಹೇಳಿದ್ದಾರೆ. ನಾನು ಈಗಲೇ ರಾಜಣ್ಣನವರಿಗೆ ಕರೆ ಮಾಡುತ್ತೇನೆ ಎಂದು ತಕ್ಷಣಕ್ಕೆ ಮೊಬೈಲ್ ತೆಗೆದು ಡ್ರೈವರ್ ರಾಜಣ್ಣ ಅವರಿಗೆ ಕರೆ ಮಾಡಿದರು. ಅಲ್ಲ ಆಂಟಿ, ನನಗಿಂತ ಚಿಕ್ಕವರೆಲ್ಲ ಒಬ್ಬೊಬ್ಬರೇ ಕ್ಯಾಬಲ್ಲಿ ಓಡಾಡುತ್ತಾರೆ. ನಾನು ಓಡಾಡಿದರೆ ಏನು ತಪ್ಪು? ಯಾಕೆ ನನ್ನನ್ನು ಒಬ್ಬಳನ್ನೇ ಎಲ್ಲಿಗೂ ಕಳುಹಿಸುವುದಿಲ್ಲ ಎಂದು ಅಸಮಾಧಾನದಲ್ಲಿ ಹೇಳಿದಳು. ಯಾಕೆಂದರೆ ಅವರ ಮುದ್ದುವಿನ ಮೇಲೆ ಅವರಿಗೆ ತುಂಬ ಪ್ರೀತಿ, ಅದಕ್ಕೆ ನಿನ್ನನ್ನು ಎಲ್ಲಿಗೂ ಒಬ್ಬಳನ್ನೇ ಕಳಿಸುವುದಿಲ್ಲ ಎಂದು ಅವಳ ಕೆನ್ನೆ ಹಿಡಿದು ನಕ್ಕರು. ತನ್ನ ತಂದೆ ತನ್ನನ್ನು ಬಂಗಾರದ ಪಂಜರ ಮಾಡಿರುವುದು ನೆನಪಿಸಿ ಬೇಸರವಾದರೂ ರಿಷಿಯ ವಿಷಯದ ಮುಂದೆ ಅದು ಹೆಚ್ಚೆನಿಸದೆ ಹಾಗೆ ಸುಮ್ಮನಾದಳು. ಇಂಟರ್ನ್ಯಾಷನಲ್ ಕಲ್ಚರಲ್ ಸಂಸ್ಥೆಯವರು ಏರ್ಪಡಿಸಿದ ಸ್ಪರ್ಧೆಯ ದಿನ ಬಂದೇ ಬಿಟ್ಟಿತು. ಧನುಷ್ ಬೇಗ ಎದ್ದು ತಯಾರಾದವನು ದಕ್ಷನನ್ನು ಇಳಿಸಿ ಸ್ನಾನಕ್ಕೆ ಕಳುಹಿಸಿ ಶರದಿ ತನ್ನ ರೂಮಿನಿಂದ ಹೊರಗೆ ಬಾರದೇ ಇರುವುದನ್ನು ಗಮನಿಸಿದವನು ಇವಳು ಇನ್ನೂ ಮಲಗಿದ್ದಾಳಾ ಹೇಗೆ ಎಂದುಕೊಂಡು ಅವಳ ಕೋಣೆಯ ಬಳಿ ಹೋದವನು ಬಾಗಿಲನ್ನು ತಟ್ಟಿದೆ ಒಳಗೆ ಹೋಗಿದ್ದನು. ಶರದಿ ಸೀರೆಯುಟ್ಟು ತನ್ನ ನರಿಗೆಯನ್ನು ನಡುವಿನ ಬಳಿ ಸಿಕ್ಕಿಸುತ್ತಿದ್ದಳು. ಅದನ್ನು ನೋಡಿದವನು ಒಡನೆಯೇ ಅವಳಿಗೆ ಬೆನ್ನು ಹಾಕಿ ನಿಂತು ಸಾರಿ ಎಂದನು. ಒಡನೆಯೇ ಅವನೆಡೆಗೆ ತಿರುಗಿದವಳು ಬಾಗಿಲು ತಟ್ಟಿ ಒಳಗೆ ಬರಬೇಕು ಎನ್ನುವುದು ಗೊತ್ತಾಗುವುದಿಲ್ಲವ ನಿನಗೆ ಎಂದಳು ಕೋಪದಲ್ಲಿ. ಬಟ್ಟೆ ಬದಲಾಯಿಸುವಾಗ ಬಾಗಿಲನ್ನು ಭದ್ರವಾಗಿ ಹಾಕಿಕೊಳ್ಳಬೇಕು ಎನ್ನುವ ಕಾಮನ್ ಸೆನ್ಸ್ ಇಲ್ಲವ ನಿನಗೆ ಎಂದು ಅವಳೆಡೆಗೆ ತಿರುಗಿ ಅವಳಿಗೆ ಜೋರು ಮಾಡಿದನು. ಬಾಗಿಲ ಇನ್ನೊಂದು ಚಿಲಕ ಹಾಕಿಕೊಳ್ಳದೆ ಇರುವುದು ತನ್ನದೇ ತಪ್ಪು ಎಂದು ಅರಿವಾದಾಗ ಸುಮ್ಮನಾದಳು. ಹೂವಿನ ಚಿತ್ತಾರವಿರುವ ಕಡು ನೀಲಿ ಬಣ್ಣದ ಸೀರೆಯುಟ್ಟು ಅದಕ್ಕೊಪ್ಪುವ ಬಳೆ ಹಾಗೂ ತನ್ನದೇ ಚಿನ್ನದ ಜುಮುಕಿ ಹಾಕಿ ತುಂಬ ಸುಂದರವಾಗಿ ಕಾಣುತ್ತಿದ್ದಳು ಶರದಿ. ಆ ಜುಮುಕಿಯನ್ನು ತಾವು ಕೂಡಿಟ್ಟಿದ್ದ ಹಣದಲ್ಲಿ ವಸುಂಧರಾ ಅವರು ಶರದಿಗೆಂದೇ ಹೊಸ ವಿನ್ಯಾಸದಲ್ಲಿ ಮಾಡಿಸಿದ್ದರು. ಮುಖಕ್ಕೆ ಹಾಕಿಯೇ ಇಲ್ಲವೇನೋ ಎನ್ನುವಷ್ಟು ಸ್ವಲ್ಪ ಕ್ರೀಮ್, ಕಣ್ಣಿಗೆ ಕಾಡಿಗೆ, ತುಟಿಗೆ ಗುಲಾಬಿ ಬಣ್ಣದ ಲಿಪ್ಸ್ಟಿಕ್, ಹಣೆಗೆ ಪುಟ್ಟದೊಂದು ಬಿಂದಿ. ಸರಳವಾದ ಅಲಂಕಾರ ಮಾಡಿದರೂ ಕೂಡ ದೇವಲೋಕದ ಅಪ್ಸರೆಯಂತೆ ಕಾಣುತ್ತಿದ್ದಳು ಶರದಿ.
ಹೀಗೆ ಯಾರನ್ನೂ ದೃಷ್ಟಿ ಇಟ್ಟು ನೋಡಿರಲಿಲ್ಲ ಅವನು. ಅಂದು ವಿಮಾನ ನಿಲ್ದಾಣದಲ್ಲಿ ನಿನಗೆ ಹಾಕಿಕೊಂಡು ಬರಲು ಬೇರೆ ಬಟ್ಟೆ ಯಾವುದೂ ಇರಲಿಲ್ಲವಾ ಎಂದವನು ಇಂದು ಅದೇ ಸೀರೆಯಲ್ಲಿ ದಂತದ ಗೊಂಬೆಯಂತೆ ಕಾಣುತ್ತಿದ್ದವಳನ್ನು ರೆಪ್ಪೆಯನ್ನೂ ಅಲುಗಿಸದೆ ಅವಳನ್ನೇ ನೋಡುತ್ತಿದ್ದವನ ನೋಟವನ್ನು ಎದುರಿಸಲಾಗದೆ ಮತ್ತೆ ಅವನಿಗೆ ಬೆನ್ನು ಮಾಡಿ ಕನ್ನಡಿಯ ಮುಂದೆ ನಿಂತ ಶರದಿ, ಮೀನಾ ಸ್ನಾನ ಮಾಡುತ್ತಿದ್ದಾಳೆ, ಇನ್ನ ಐದು ನಿಮಿಷ ಬರ್ತೀವಿ ಎಂದಳು. ಅವಳ ಮಾತನ್ನು ಕೇಳಿ ಏನೂ ಮಾತನಾಡದೆ ಹೊರಬಂದಿದ್ದನು. ಹೊರ ಬಂದವನ ಮುಖದಲ್ಲಿ ಮಂದಹಾಸ ಮುಗುಳು ನಗು ಮೂಡಿತು. ಅಲ್ಲಿಯೇ ಉಪಹಾರವನ್ನು ಮುಗಿಸಿದ ನಾಲ್ವರು ಸ್ಪರ್ಧೆ ನಡೆಯುವ ಜಾಗಕ್ಕೆ ಬಂದಿದ್ದರು. ದೇಶದ ವಿವಿಧ ಭಾಗಗಳಿಂದ ಹಲವಾರು ವಿದ್ಯಾರ್ಥಿಗಳು ಸ್ಪರ್ಧೆಗಾಗಿ ಅಲ್ಲಿಗೆ ಬಂದಿದ್ದರು. ಎಲ್ಲರಿಗೂ ತಮ್ಮ ತಮ್ಮ ಕೌಶಲ್ಯಗಳನ್ನು ಜನರೆದುರು ಇಡುವ ಆತುರ. ಆದರೆ ದಕ್ಷ್ ಹಾಗೂ ಮೀನಾ ಅಲ್ಲಿನ ಜನರನ್ನು ನೋಡಿಯೇ ಹೆದರಿ ಹೋಗಿದ್ದರು. ಅವರ ಭಯವನ್ನು ಅರಿತ ಶರದಿ ಈಗಾಗಲೇ ತುಂಬ ಸಲ ಧೈರ್ಯವನ್ನು ಹೇಳಿದ್ದಳು. ಎಷ್ಟೇ ಧೈರ್ಯ ಹೇಳಿದರೂ ಕೂಡ ಇಬ್ಬರೂ ಸಮಾಧಾನವಾಗುತ್ತಿರಲಿಲ್ಲ. ಕೊನೆಗೂ ಇಬ್ಬರನ್ನು ವೇದಿಕೆ ಮೇಲೆ ಕರೆಯಲಾಗಿತ್ತು. ದಕ್ಷ್ ಹಾಗೂ ಮೀನಾ ವೇದಿಕೆ ಮೇಲೆ ಹೋಗುತ್ತಿದ್ದ ಹಾಗೆ ಧನುಷ್ ಪಕ್ಕ ನಿಂತ ಶರದಿ ಏನಾಗುವುದು ಎಂದು ಭಯ ಭೀತಳಾದಳು. ಶರದಿಯ ಭಯದಂತೆ ವೇದಿಕೆಯ ಮೇಲೆ ಹೋಗಿ ಐದು ನಿಮಿಷವಾದರೂ ಸಹ ದಕ್ಷ್ ಹಾಗೂ ಮೀನಾ ಇಬ್ಬರ ಗಂಟಲಿನಿಂದಲೂ ಸ್ವರ ಹೊರಡಲೇ ಇಲ್ಲ. ಆಗಲೇ ಬಂದಿದ್ದವರೆಲ್ಲ ಅವರನ್ನು ನೋಡಿ ನಗಲು ಶುರು ಮಾಡಿದರು. ಇಬ್ಬರೂ ಬಾಯಿ ಬಿಡದವರನ್ನು ನೋಡಿದ ಶರದಿ ಕುಸಿದು ಹೋದಳು. ತುಂಬ ಶ್ರಮ ವಹಿಸಿ ಇಬ್ಬರಿಗೂ ಅಭ್ಯಾಸ ಮಾಡಿಸಿದ್ದಳು. ಈಗ ಅವಳ ಶ್ರಮ ನೀರಿನಲ್ಲಿ ಹೋಮ ಮಾಡಿದಂತೆ ಆಗುವುದರಲ್ಲಿತ್ತು. ಮುಂದುವರೆಯುವುದು. ದಕ್ಷ್ ಹಾಗೂ ಮೀನಾ ಅವರು ಕಲಿತಿರುವ ವಿಷಯಗಳ ಬಗ್ಗೆ ತಿಳಿಸಿಕೊಡಲು ಮುಂದುವರೆಯುತ್ತಾರಾ ಅಥವಾ ಭಯದಲ್ಲಿಯೇ ಹಾಗೆ ನಿಂತಿರುತ್ತಾರಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.